ಎರಡನೇ ವಿಡಿಯೋ ನೋಡುವ. 26ನೇ ತಾರೀಕಿದ್ದು ಮಾಡಿದ್ದು. ಹಾಲಿನ ದರ 2 ರೂಪಾಯಿ ಏರಿಕೆ, ಪ್ಯಾಕೆಟಿನಲ್ಲಿ 50 ಮಿಲಿ ಲೀಟರ್ ಹಾಲು ಹೆಚ್ಚು ನೀಡಿಕೆ. ಒಂದೇ ವಾರದಲ್ಲಿ ಪೆಟ್ರೋಲ್ ಹಾಲು ದುಬಾರಿ. ರಾಜ್ಯದಲ್ಲಿ ಬೆಲೆ ಏರಿಕೆ ಪೂರ್ವ ಮುಂದುವರೆದಿದ್ದು, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಾಗಿದ್ದು, ಒಂದೇ ವಾರಿನಲ್ಲಿ ಹಾಲಿನ ದರವನ್ನು ಏರಿಕೆ ಮಾಡಲಾಗುತ್ತದೆ. ಪರಿಷ್ಕೃತ ಹಾಲಿನ ದರ ಬುಧವಾರ ಬೆಳಗಿನಿಂದಲೇ ಜಾರಿಗೆ ಬರಲಿದೆ ಎಂದು ಕರ್ನಾಟಕ ಹಾಲು ಉತ್ಪಾದಕ ಮಹಾಮಂಡಲ ಕೆಎಎಫ್ ತಿಳಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಕೆಎಫ್ ಅಧ್ಯಕ್ಷ ಭೀಮ್ ನಾಯ್ಕ್, ಎಲ್ಲ ಮಾದರಿಯ ನಂದಿನಿ ಹಾಲಿನ ದರ ಪ್ರತಿ ಅರ್ಧ ಲೀಟರ್ ಮತ್ತು 1 ಲೀಟರ್ ಪ್ಯಾಕಿನ ಮೇಲೆ ತಲಾ 2 ರೂಪಾಯಿ ಹೆಚ್ಚಿನ ಪರಿಸ್ಥಿಸಲಾಗಿದೆ. ಹೆಚ್ಚುವರಿ ಪಡೆಯುತ್ತಿರುವ ಈಗ 2 ರೂಪಾಯಿ ಪ್ಯಾಕೆಟಿನಲ್ಲಿ 50 ಮೀಟರ್ ಹಾಲು ಹೆಚ್ಚುವರಿ ಗ್ರಾಹಕರಿಗೆ ಸಿಗಲಿದೆ ಎಂದು ಹೇಳಿದರು. ಸಿಎಂ ಸಮರ್ಥನೆ, ಬಿಜೆಪಿ ಹೋರಾಟ ನಡೆಸುವ ಎಚ್ಚರಿಕೆ. ಹಾಲಿನ ದರ ಹೆಚ್ಚಿನ ಮಾಡಿಲ್ಲ, ಬದಲಿಗೆ ಪ್ಯಾಕೆಟ್ನಲ್ಲಿ ಹಾಲಿನ ಪ್ರಮಾಣ ಹೆಚ್ಚಿಸಿದ್ದು, ಅದಕ್ಕೆ ತಕ್ಕಂತೆ ದರದಲ್ಲಿ ಏರಿಕೆ ಮಾಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮರ್ಥನೆಗೊಳಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಹಾಲಿನ ದರ ಏರಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ದರ ಏರಿಕೆಗೆ ಹಿಂಪಡೆಯದವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ತಿಳಿಸಿದ್ದಾರೆ. ಮತದಾರರ ಮೇಲಿನ ಸಿಟ್ಟನ್ನು ಕಾಂಗ್ರೆಸ್ಸರು ಹೀಗೆ ತೀರಿಸಿಕೊಳ್ಳುತ್ತಾರೆ ಎಂದು ವಿಜಯೇಂದ್ರ, ಅಶ್ವತ್ಥನಾರಾಯಣ ಕಿಡಿಕಾರಿದ್ದಾರೆ. ಅದೇ ರೀತಿ ಡಿಸೆಂಬರ್ 20, 21, 22 ಮಂಡ್ಯದಲ್ಲಿ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸಿಎಂ ಸಿದ್ದು ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನಿರ್ಧಾರ. ಸಕ್ಕರೆ ನಾಡಿನಲ್ಲಿ ಮೂರನೇ ಕನ್ನಡ ಸಾಹಿತ್ಯ ನುಡಿತೇರು. ಮಂಡ್ಯದಲ್ಲಿ ಡಿಸೆಂಬರ್ 20ರಿಂದ 22ರವರೆಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಲು ನಿರ್ಧರಿಸಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರೊಂದಿಗೆ ಅವರು ಪೂರ್ವಭಾವಿ ಸಭೆ ನಡೆಸಿದರು. ಅದೇ ರೀತಿ ಇನ್ನೊಂದು ನ್ಯೂಸ್ ನೋಡುವ. ಪದಗ್ರಹಣದ ವೇಳೆ ಜೈ ಪ್ಯಾಲೇಸ್ ಘೋಷಣೆ ಕೂಗಿದ ಸಂಸದ ಓವೈಸಿ. ಹೈದರಾಬಾದಿನಿಂದ ಸಂಸದರಾಗಿ ಆಯ್ಕೆಯಾದ ಎಐಎಂಐಎಂ ಪಕ್ಷದ ಸ್ಥಾಪಕ ಅಸದುದ್ದೀನ್ ಓವೈಸಿ ಸಂಸತ್ನಲ್ಲಿ ಸದಸ್ಯರಾಗಿ ಪ್ರಮಾಣ ಸ್ವೀಕರಿಸಿದ ಬಳಿಕ ಜೈ ಪ್ಯಾಲೆಸ್ತೀನ್ ಎಂಬ ಘೋಷಣೆ ಕೂಗಿರುವುದು ವಿವಾದಕ್ಕೆ ಕಾರಣವಾಗಿದೆ. ಇದೇ ವೇಳೆ ಅವರು ಸಂಸತ್ನಲ್ಲಿ ಜೈ ಭೀಮ್, ಜೈ ತೆಲಂಗಾಣ, ಅಲ್ಲಾಹು ಅಕ್ಬರ್ ಎಂದು ಕೂಗಿದ್ದಾರೆ. ಇನ್ನೊಂದು ವಾರ್ತೆ ನೋಡುವ. ಚೆನ್ನೈ ಐಫೋನ್ ಫ್ಯಾಕ್ಟರಿಯಲ್ಲಿ ವಿವಾಹಿತರಿಗೆ ಕೆಲಸವಿಲ್ಲ. ಮನೆಯ ಸಮಸ್ಯೆಗಳಿಗೆ ಹೆಚ್ಚು ಗಮನ ನೀಡುತ್ತಾರೆ, ಹೆಚ್ಚು ರಜೆ ಹಾಕುತ್ತಾರೆ. ಹೀಗಾಗಿ ನೌಕರಿಗೆ ನೀಡಿಲ್ಲ. ಉದ್ಯೋಗದಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶವನ್ನು ಪ್ರತಿಪಾದಿಸುತ್ತಿರುವ ನಡುವೆ ಆಪಲ್ ಐಫೋನ್ಗಳನ್ನು ಅಸೆಂಬಲ್ ಮಾಡಿಕೊಂಡಿರುವ ತೈವಾನ್ ಮೂಲದ ಫ್ಯಾಕ್ಸ್ಕಾನ್ ಕಂಪನಿಯು ಚೈನಾ ಶಾಖೆಯಲ್ಲಿ ವಿವಾಹಿತರಿಗೆ ಮಹಿಳೆಯರಿಗೆ ಉದ್ಯೋಗ ನೀಡದಿರಲು ಅಖಿಲಿತ ನಿಯಮವನ್ನು ಜಾರಿಗೊಳಿಸಿಲ್ಲ ಎಂದು ಆರೋಪ ಕೇಳಿಬಂದಿದೆ. ವಿವಾಹಿತ ಮಹಿಳೆಯರು ಹೆಚ್ಚಿನ ಕೌಟುಂಬಿಕ ತಾಪತ್ರಯಗಳನ್ನು ಹೊಂದಿರುತ್ತಾರೆ. ಅವರಿಗೆ ಮಗುವಿನ ಜೊತೆಗೆ ಕುಟುಂಬವನ್ನು ನಿಭಾಯಿಸುವುದು ಹೆಚ್ಚಿನ ಹೊಣೆಗಾರಿಕೆ ಇರುತ್ತದೆ. ಇದು ಅವರು ಹೆಚ್ಚೆತ್ತು ರಜೆ ಪಡೆಯಲು ಪ್ರೇರೇಪಿಸುತ್ತದೆ. ಚೆನ್ನೈ ಫ್ಯಾಕ್ಸ್ಕಾನ್ ಘಟಕದಲ್ಲಿ ಈ ಅಖಿಲಿತ ನಿಯಮ ಜಾರಿಯಲ್ಲಿ ಉದ್ಯೋಗ ಅರ್ಜಿ ಸಲ್ಲಿಸಿದ್ದ ವಿವಾಹಿತ ಮಹಿಳೆಯರಿಂದ ಆರೋಪ.
ಕಂಪನಿಯ ಕಾವಲುಗಾರ ತಮ್ಮ ಕಾಲುಂಗುರ, ತಾಳಿ ನೋಡಿಯೇ ವಾಪಸು ಕಳುಹಿಸುತ್ತಾರೆ ಎಂದಿದ್ದಾರೆ ಮಹಿಳೆ. ಆರೋಪ ನಿರಾಕರಿಸಿದ ಫಾಕ್ಸ್ಕಾನ್. ಅದೇ ರೀತಿ 300 ಕೋಟಿಗಳಿಗೆ ಹೊಂಚು ಹಾಕಿದ ನೀಟ್ ದಂಧೆಕೋರರು. ಟಿವಿ ಚಾನೆಲ್ಗಳ ಕುಟುಕು ಕಾರ್ಯಾಚರಣೆ ಬಹಿರಂಗ. ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕೆ ಮೇನಲ್ಲಿ ನಡೆಸಲಾದ ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಮಾರ್ಚ್ನಲ್ಲಿ ವ್ಯಕ್ತಿಯೊಬ್ಬ ಭವಿಷ್ಯ ನುಡಿದಿದ್ದ. ಹಾಗೂ 300 ಕೋಟಿ ರೂಪಾಯಿಗೆ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಸ್ಕೆಚ್ ಹಾಕಲಾಗಿತ್ತು ಎಂಬ ಸಂಗತಿ ಬೆಳಕಿಗೆ ಬಂದಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ದಂಧೆಯಲ್ಲಿ 24 ವರ್ಷಗಳಿಂದ ತೊಡಗಿಸಿಕೊಂಡಿರುವ ಆರೋಪಿ ಬಿಜೇಂದ್ರ ಗುಪ್ತ ಎಂಬಾತ ಮಾರ್ಚ್ನಲ್ಲೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗುತ್ತಿರುವ ಬಗ್ಗೆ ಟಿವಿ ಸ್ಟಿಂಗ್ ಆಪರೇಷನ್ ಒಂದರಲ್ಲಿ ಹೇಳಿದ್ದ. ಈ ವಿಡಿಯೋಗಳು ಈಗ ವೈರಲ್ ಆಗಿವೆ. ಈತ 2023ರ ಒಡಿಶಾ ನೇಮಕಾತಿ ಆಯೋಗ, ಬಿಹಾರ ಲೋಕಸೇವಾ ಆಯೋಗ ಹಾಗೂ ಮಧ್ಯಪ್ರದೇಶ ಲೋಕಸೇವಾ ಆಯೋಗ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣದಲ್ಲಿ ಭಾಗಿಯಾಗಿದ್ದ. ದಂಧೆಕೋರನೇ ಬಾಯಿಬಿಟ್ಟ ಸಂಗತಿ. 24 ವರ್ಷಗಳಿಂದ ಪ್ರಶ್ನೆ ಪತ್ರಿಕೆ ಸೋರಿಕೆ ದಂಧೆಯಲ್ಲಿರುವ ಬಿಜೇಂದ್ರ ಗುಪ್ತಾ ನೀಡಿದ ಮಾಹಿತಿಯಿಂದ ತೀವ್ರ ಸಂಚಲನ. ಟಿವಿ ಚಾನೆಲ್ನ ಸ್ಟಿಂಗ್ ಆಪರೇಷನ್ನಲ್ಲಿ ಈ ವರ್ಷ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಕೆಲ ತಿಂಗಳ ಹಿಂದೆ ಹೇಳಿದ್ದ. ಈ ಬಾರಿ ಮೆಡಿಕಲ್ ಪ್ರವೇಶ ಪರೀಕ್ಷಾ ದಂಧೆಯಿಂದ ಒಟ್ಟು 300 ಕೋಟಿ ರೂಪಾಯಿ ಗಳಿಸುವ ಬಗ್ಗೆ ಸಂಚು ರೂಪಿಸಿರುವ ಬಗ್ಗೆ ಬಾಯಿಬಿಟ್ಟಿದ್ದ. ಒಟ್ಟು 700 ವಿದ್ಯಾರ್ಥಿಗಳಿಗೆ ನೀಟ್ ಪ್ರಶ್ನೆ ಪತ್ರಿಕೆ ಸಿಗುವಂತೆ ಮಾಡಲಾಗಿತ್ತು ಎಂದು ಹೇಳಿದ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್.